ಭಾರತದ ವಿರುದ್ಧ ಅಘೋಷಿತ ಯುದ್ಧ ಸಾರಿ ಸಾವಿರಾರು ಸೈನಿಕರು ಮತ್ತು ನಿರಪರಾಧಿ ಭಾರತೀಯರನ್ನ ಕೊಲ್ಲುವ ಪಾಕಿಸ್ತಾನದ ಕಲಾವಿದರ ದ ಲೆಜೆಂಡ್ ಆಫ್ ಮೌಲಾ ಜಟ್ಟ ಚಲನಚಿತ್ರವನ್ನ ಭಾರತದಲ್ಲಿ ನಿಷೇಧಿಸಬೇಕೆಂದು ಹಿಂದೂ ಜನಜಾಗೃತಿ ಸಮಿತಿ ವತಿಯಿಂದ ರಾಣೆಬೆನ್ನೂರಿನಲ್ಲಿ ತಹಶೀಲ್ದಾರ್ ಮೂಲಕ ಭಾರತ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಾಯಿತು. ಎಸ್, ವಿವಾದಿತ ಪಾಕಿಸ್ತಾನಿ ಚಲನಚಿತ್ರದ ನಾಯಕ ಫವಾದ್ ಖಾನ್ ಅಭಿನಯದ ಪಾಕಿಸ್ತಾನದಲ್ಲಿ ನಿರ್ಮಾಣವಾಗಿರುವ ದ ಲೆಜೆಂಡ್ ಆಫ್ ಮೌಲಾ ಜಟ್ಟಿ ಚಲನಚಿತ್ರ ಅಕ್ಟೋಬರ್ 2, 2024ರಂದು ಭಾರತದಲ್ಲಿ ಪ್ರದರ್ಶನಗೊಳಿಸುವ ಸಿದ್ಧತೆಯಲ್ಲಿದೆ. ಈ ಚಲನಚಿತ್ರದಲ್ಲಿ ಹಮಾಜ ಅಲಿ ಅಬ್ಬಾಸಿ, ಉಮೈಮಾ ಮಲ್ಲಿಕ್, ಫಾರಿಸ್ ಶಫಿ, ಮಾಹಿರ್ ಖಾನ್ ಇವರಂತಹ ಪಾಕಿಸ್ತಾನಿ ಕಲಾವಿದರು ನಟಿಸಿದ್ದಾರೆ. ಭಾರತದಲ್ಲಿ ಈ ಚಲನಚಿತ್ರದ ಅಡ್ವಾನ್ಸ್ ಬುಕಿಂಗ್ ಸಹ ಶುರುವಾಗಿದೆ. ಇದನ್ನ ಕೇಳಿ ದೇಶಪ್ರೇಮಿ ನಾಗರಿಕರಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ. ಸ್ವಾತಂತ್ರ್ಯದ ನಂತರ ಪಾಕಿಸ್ತಾನ ಮಾಡಿರುವ ಭಾರತ ವಿರೋಧಿ ಕೃತ್ಯಗಳನ್ನ ನೋಡಿದ್ರೆ ಸಂಪೂರ್ಣ ಭಾರತದಲ್ಲಿ ಪಾಕಿಸ್ತಾನದ ವಿರುದ್ಧದ ಜನತೆ ಆಕ್ರೋಶ ತೀವ್ರಗೊಂಡಿದೆ. ಒಂದು ಕಡೆ ಪಾಕಿಸ್ತಾನದ ಮೂಲಕ ಭಾರತೀಯ ಸಂಸತ್, ಅಕ್ಷರಧಾಮ, ಮುಂಬೈಲಿನ 26/11, ಪುಲ್ವಾಮಾ, ಪಠಾಣಕೋಟ್, ಉರಿ, ಗುರುದಾಸ್ಪುರ ಮುಂತಾದ ಅನೇಕ ಸ್ಥಳಗಳಲ್ಲಿ ಭಯಾನಕ ಭಯೋತ್ಪಾದಕ ದಾಳಿಗಳನ್ನ ನಡೆಸಿ ನೂರಾರು ಭಾರತೀಯ ಸೈನಿಕರು ಮತ್ತು ನೂರಾರು ನಿರಪರಾಧಿ ಭಾರತೀಯ ನಾಗರಿಕರ ಹತ್ಯೆಯನ್ನ ಮಾಡಲಾಗಿದೆ. ಹೀಗೆ ಪಾಕಿಸ್ತಾನ ಪ್ರತಿನಿತ್ಯ ಏನಾದ್ರೊಂದು ಷಡ್ಯಂತ್ರ ನಡೆಸುತ್ತಿದೆ. ಶಸ್ತ್ರ ಸಂಧಾನ ಮುರಿದು ಭಾರತದಲ್ಲಿ ಗುಪ್ತವಾಗಿ ಭಯೋತ್ಪಾದಕರನ್ನ ಕಳುಹಿಸಿ ಅಶಾಂತಿಯನ್ನ ಹಬ್ಬಿಸಲಾಗ್ತಿದೆ. ಅಲ್ಲಲ್ಲಿಯೇ ಪರಮಾಣು ಬಾಂಬ್ ಹಾಕಿ ಭಾರತವನ್ನ ನಾಶಗೊಳಿಸುವ ಷಡ್ಯಂತ್ರ ನಡೆಸಿದೆ. ಇಂತಹ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನಿ ಚಲನಚಿತ್ರವನ್ನ ಭಾರತದಲ್ಲಿ ಪ್ರದರ್ಶನಗೊಳಿಸಲು ಅನುಮತಿ ನೀಡುವುದೆಂದರೆ ಭಾರತೀಯ ಸೈನಿಕರ ಬಲಿದಾನ ಮತ್ತು ಅವರ ಕುಟುಂಬದವರ ಗಾಯದ ಮೇಲೆ ಉಪ್ಪು ಸುರಿದಂತಾಗುವುದೆಂದು ಹಿಂದೂ ಜನಜಾಗೃತಿ ಸಮಿತಿ ರಾಣೆಬೆನ್ನೂರಿನಲ್ಲಿ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರವನ್ನ ಸಲ್ಲಿಸಿದೆ. ಈ ಸಂದರ್ಭದಲ್ಲಿ ಧರ್ಮ ಪ್ರೇಮಿಗಳಾದ Gadigappa G Hattigoudar, Shri PR Nandihalli, BC Nandihalli, JS Karegoudar, Rayanna Makanur, Mallikarjun Teggina, CS Kuruvatti, BL Antarvalli, Harish Nelavigi, Somareddy Adimani, Hanumanthappa Adimani, Kiran Antarvalli, Hanumanthappa Kabbar, BK Koppad, Manjappa Jyothi, Kiran Guled, Sachin Danapalavar, Maltesh MP, BS Kader, SL Koppad, Sunil Naik ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. NKS TV4 news bureau, Ranebennur.
ಮಾನ್ಯ ತಹಸೀಲ್ದಾರ್ ಇವರ ಮೂಲಕ ಕೇಂದ್ರ ಗೃಹ ಸಚಿವರು ಭಾರತ ಸರ್ಕಾರ ನವದೆಹಲಿ ಮತ್ತು ಕೇಂದ್ರ ಸಾಂಸ್ಕೃತಿಕ ಸಚಿವರು ನವದೆಹಲಿ, ಜಿಲ್ಲಾಧಿಕಾರಿಗಳು ಹಾವೇರಿ. ಅಂದ್ರೆ ಇದು ವಿಷಯ ಅಷ್ಟೇ ಹೇಳ್ಬಿಡ್ತೀನಿ, ನಿಮ್ಗೆ ಓದೋದು ಬಹಳ ಐತಿ, ನೀವು ಮನೆಗೆ.
ವಿಷಯ ಏನಪ್ಪಾ ಅಂದ್ರೆ, ಭಾರತದ ವಿರುದ್ಧ ಅಘೋಷಿತ ಯುದ್ಧ ಸಾರಿ ಸಾವಿರಾರು ಸೈನಿಕರು ಮತ್ತು ನಿರಪರಾಧಿ ಭಾರತೀಯರನ್ನು ಕೊಲ್ಲುವ ಪಾಕಿಸ್ತಾನದ ಒಬ್ಬ ಕಲಾವಿದ ದ ಲೆಜೆಂಡ್ ಆಫ್ ಮೌಲಾ ಜಟ್ ಈ ಚಲನಚಿತ್ರವನ್ನು ಭಾರತದಲ್ಲಿ ನಿಷೇಧಿಸುವ ಕುರಿತು. ಅಂದ್ರೆ ಒಂದು ಚಿತ್ರ ಮಾಡಿ ಸಾವಿರಾರು ಇವ್ರನ್ನ ಸೈನಿಕರನ್ನ ಮತ್ತು ಹಿಂದೂಗಳನ್ನ ಕೊಲ್ಲೋದೊಂದು ಚಿತ್ರ ಪಿಕ್ಚರ್ ಮಾಡ್ಯಾರ. ಆ ಪಿಕ್ಚರ್ ಇಲ್ಲಿ ಬೇಡ ಅನ್ನೋ ಒಂದು ಎಲ್ಲ ಹಿಂದೂಗಳ ಒಂದು ಅಭಿಪ್ರಾಯ ಐತಿ. ಆ ಅಭಿಪ್ರಾಯ ಸಂಬಂಧ ಎರಡು ನಾವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಎರಡು ಮನವಿ ಕೂಡ ಆಗತ್ತೀವಿ. ಆ ಮನವಿ ತಮ್ಮೆಲ್ಲರ ತಹಸೀಲ್ದಾರ್ ಮುಖಾಂತರ ಎಲ್ಲ ಸರ್ಕಾರಕ್ಕೂ ಮತ್ತು ಸಂಬಂಧಿಸಿದ ಇಲಾಖೆಗೆ ಹೋಗ್ಲಿ ಅಂತ ಮೂಲಕ ಕೋರ್ತೇವೆ.